ಪ್ರಿಯ ವೀಕ್ಷಕರೇ, ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದೊಂದು ಮಲೆನಾಡಿನ ಕರುಣಾಜನಕ ಸ್ಥಿತಿಯ ಕತೆ ಕಣ್ರಿ. ಹೊಸನಗರ ತಾಲೂಕಿನ ಬಿದನೂರು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು, ದಾದಿಯರು, ನರ್ಸ್ಗಳಿಲ್ಲದೆ ಅಲ್ಲಿನ ಜನ ಪರದಾಡುವಂತಾಗಿದೆ. ಇಲ್ಲಿ ವ್ಯಾಪಕವಾದ ಮಳೆ ಬೀಳುತ್ತಿದ್ದು ಅಪಘಾತಗಳು ಮುಂತಾದವು ದಿನೇ ದಿನೇ ಹೆಚ್ಚಾಗಿ ನಡೀತಿದೆ.
ಆಸ್ಪತ್ರೆಯಲ್ಲಿ ಕಳೆದ ಎರಡು ಮೂರ್ನಾಲ್ಕು ತಿಂಗಳ ಹಿಂದೆನೂ ಕೂಡ ನಾವು ಇದೇ ರೀತಿಯಾಗಿ ಪ್ರತಿಭಟನೆ ಕೂತಿದ್ವಿ.
ಆದರೂ ಇಲ್ಲಿ ಎಚ್ಚೆತ್ತುಕೊಳ್ಳದ ಸರ್ಕಾರ.
ಅವತ್ತು ಕೂಡ ಡಿ ಎಚ್ ಒ ಬಂದವರು ನಗರ ಹಾಸ್ಪಿಟ್ಲಲ್ಲಿ, ಇದೇನು ಹೋಬಳಿ ಕೇಂದ್ರವಾದಂಥ ನಗರ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಸಿಸ್ಟರ್ ಇರ್ಬೋದು ಅಥವಾ ಡಾಕ್ಟರ್ ವಿಚಾರದಲ್ಲಿ twenty four into seven hospital ಇದು. ಇಲ್ಲಿ ಹೆರಿಗೆ ಕೇಸ್ಗಳು ಬರ್ತವೆ, ಹಾಗೆ ಆಕ್ಸಿಡೆಂಟ್ ಕೇಸ್ಗಳು ನಿತ್ಯ ಪ್ರವಾಸಿಗರು ಸಾವಿರಾರು ಸಂಖ್ಯೆಯಲ್ಲಿ ಓಡಾಡೋದ್ರಿಂದ ಆಕ್ಸಿಡೆಂಟ್ಗಳ ಕೇಸ್ಗಳು ಬರ್ತವೆ. ಹೀಗಿರ್ಬೇಕಾದ್ರೆ ಇವತ್ತು ಇವತ್ತಲ್ಲ, ಈಗ ಒಂದು ಆಯ್ತು, ಈಗ ಕಳೆದೊಂದು ಹತ್ತು ಹತ್ತು ದಿನದಿಂದ ಈಚೆಗೆ ಹಾಸ್ಪಿಟ್ಲ್ ಬಾಗಿಲು ಹಾಕೋ ಸ್ಥಿತಿಯಲ್ಲಿದೆ. ಯಾರೇ ಒಬ್ಬರೇ ಒಬ್ರು ಡಾಕ್ಟರ್ ಆಗಲಿ ನರ್ಸ್ಗಳಾಗಲಿ ಒಬ್ರು ಡಿ ಗ್ರೂಪ್ ನೌಕರರು ಒಬ್ರನ್ನ ಬಿಟ್ಟು ಹೊರತುಪಡಿಸಿ ಮತ್ತು ಒಬ್ಬರೇ ಒಬ್ರು ಇಲ್ಲಿ ಹಾಸ್ಪಿಟ್ಲ್ ಇಲ್ಲ. ಈ ಸ್ಥಿತಿಯಲ್ಲಿ ನಗರ ಹಾಸ್ಪಿಟ್ಲ್ ಬಂದಿರೋದು ಇದು ಇಡೀ ನಗರ ಹೋಬಳಿ ದೊಡ್ಡ ದುರಂತ ಇದು. ಇದನ್ನು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಮತ್ತೆ ಈ ಕೂಡಲೇ ಯಾರು ಅಧಿಕಾರಿಗಳು, ಡಿ ಎಚ್ ಒ ಇರ್ಬೋದು, ಜಿಲ್ಲಾ ಮಂತ್ರಿಗಳಿರ್ಬೋದು, ಯಾರೇ ಇರ್ಬೋದು, ಸರ್ಕಾರ ಇರ್ಬೋದು, ನಗರ ಹಾಸ್ಪಿಟ್ಲ್ ವಿಚಾರದಲ್ಲಿ, ನಗರ ಹೋಬಳಿ ವಿಚಾರದಲ್ಲಿ ಈ ಮಟ್ಟದ ನಿರ್ಲಕ್ಷ್ಯ ಮಾಡಿದಕ್ಕೆ ನಿಜವಾಗ್ಲೂ ಇದು ನಿಜವಾಗ್ಲೂ ನಗರ ಹೋಬಳಿ ಇದನ್ನು ಧಿಕ್ಕಾರಕ್ಕೆ ಆಗ್ತದ ಅವ್ರಿಗೆ, ಅವರೆಲ್ಲರಿಗೂ ಕೂಡ. ಈ ಪ್ರತಿಭಟನೆ ಇದು ಯಾವ ಕಾರಣಕ್ಕೂ ಯಾವುದೇ ಇವತ್ತು ಇವತ್ತು ಈ ವ್ಯವಸ್ಥೆ, ಈಗ ಒಂದು ಒಂದು ಕೇಸ್ ಬಂತು, ಇವತ್ತು ಒಂದು ಆಕ್ಸಿಡೆಂಟ್ ಆಗಿ ಬಂದವ್ರನ್ನ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಯಾರೂ ಇರಲಿಲ್ಲ. ಅವ್ರ ಪಾಪ ಇಲ್ಲಿ ನಗರದಲ್ಲಿ ಹಾಸ್ಪಿಟಲ್ ಯಾರೂ ಇಲ್ಲ ಅಂತ ಹೇಳಿ ಸೀದಾ ಶಿವಮೊಗ್ಗ ಕರ್ಕೊಂಡು ಹೋದ್ರು. ಈಗ ಇದೀಗ ಆ ಉದ್ದೇಶದಿಂದ ನಗರದಲ್ಲ ಜನಗಳಿಗೆ ಆಗ್ತಿರುವಂಥ ತೊಂದರೆಯಿಂದಾಗಿ ಪ್ರತಿಭಟನೆ ಕುತ್ಕೊಂಡಿದ್ದೀವಿ. ಈ ಪ್ರತಿಭಟನೆ ಈ ಬಗೆಹರಿಬೇಕು ಅಂತ ಹೇಳಿದ್ರೆ ಈ ಕೂಡಲೇ ಅಧಿಕಾರಿಗಳು ಇಲ್ಲಿ ಒಬ್ಬರು ಕಾಯಂ ವೈದ್ಯರು ನೇಮಕ ಮಾಡಬೇಕು. ಹಾಗೆ ಇಲ್ಲಿರ್ತಕ್ಕಂಥ ಶುಶ್ರೂಷಕ ನರ್ಸ್ಗಳನ್ನ ಇಲ್ಲಿ ಕಂಟಿನ್ಯೂಸ್ ಆಗಿ ಒಬ್ಬರನ್ನ ಇಡ ಇಡಬೇಕು. ಈ ರೀತಿಯಾಗಿ ಮಾಡಲ್ಲ ಅಂತ ಹೇಳಿದ್ರೆ ಸ್ಟಾಫ್ಗಳನ್ನ, ಸಿಬ್ಬಂದಿಗಳನ್ನ ಸಂಪೂರ್ಣವಾಗಿ ಇಲ್ಲಿ ಇಡಬೇಕು.
ಸ್ಟಾಫ್ ಕೊರತೆ ಬರ್ತದೆ, ಮೂರ್ನಾಲ್ಕು ಕೊರತೆ ಇದೆ, ಸ್ಟಾಫ್ ಕೊರತೆ ಬರ್ತದೆ.
ಇಲ್ಲಾಂದ್ರೆ ಈ ಪ್ರತಿಭಟನೆ ನಿಲ್ಲೋದಿಲ್ಲ. ಈ ಪ್ರತಿಭಟನೆ ಇಡೀ ನಗರ ಹೋಬಳಿ ಪರವಾಗಿ ಪ್ರತಿಭಟನೆ ನಡೆಸ್ತಾ ಇದೀವಿ, ನಡೆಸ್ತೀವಿ. ಧನ್ಯವಾದ.
ಆ, ಈ ನಗರ ಹಾಸ್ಪಿಟ್ಲಿ ಸಿಸ್ಟರ್ ಕೊರತೆ ಇದೆ. ಬೆಳಿಗ್ಗೆ ಎರಡೇ ಜನ ಸಿಸ್ಟ್ರು ಈಗ ಹಾಲಿ ಇರೋದು, ಒಬ್ಬರು ರಜಾ ಹೋಗಿದಾರಂತೆ, ಒಬ್ಬರು ಒಬ್ಬರು ವೈದ್ಯಕೀಯ ಕಾರಣ ರಜಾ ಹೋಗಿದ್ದಾರೆ ಅಂತ ಹೇಳಿದ್ದಾರೆ.
ಒಬ್ಬರೇ ಇರೋದು ಸಿಸ್ಟರ್.
ಎರಡು ಇದ್ದಾರೆ. ಬೆಳಿಗ್ಗೆ ಸಿಸ್ಟ್ರು ಬೆಳಿಗ್ಗೆ ಸ- ಸ್ವಲ್ಪ ಹೊತ್ತು ಏಳು ಏಳರಿಂದ ಎಂಟು ಗಂಟೆ ತನಕ ಸಿಸ್ಟರ್ ಇರುವಂಥ ಮಾಹಿತಿ ಇದೆ. ಆಮೇಲೆ ಎಂಟರಿಂದ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸಂಜೆ ಎಂಟು ಗಂಟೆ ತನಕ ಸಿಸ್ಟರ್ ಇರೋದಿಲ್ಲ. ಇಷ್ಟೆಲ್ಲ ಇದ್ದರೂ ನಾವು ಎಮ್ ಎಲ್ ಎ ಕೂಡ ವಾರ್ನ್ ಮಾಡಿದ್ದಾರೆ, ನೀವು ಆರಾಮ ನಗರ ಹಾಸ್ಪಿಟ್ಲಿ, ಸೆಂಟ್ರಲ್ ಹಾಸ್ಪಿಟ್ಲಿ, ಮಲೆನಾಡದ ಕುಗ್ರಾಮ ಇದು, ಎಲ್ಲ ಕಡೆಯಿಂದ ಬರ್ತಾರೆ ನಿಮ್ಮ ಅಂತ.
ಹಲೋ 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 ಹಲೋ, ಹೇಳಿ ಸರ್.
ಆ ಅಧಿಕಾರಿಗಳು ಮಾತ್ರ ಯಾವ ಕಾರಣಕ್ಕೂ ಅದು ಮಾಹಿತಿ ತ- ತಗೊಂಡು ಇದು ಸರಿ ಮಾಡ್ತಾ ಇಲ್ಲ.
ಹೌದು ಸರ್, ಇದು ರಾಜೇಶ ನಿತಿನ್ ಬಂದಾರಲ್ಲ, ಅದು ಇವರು ಸಿಸ್ಟರ್ ಡಾಕ್ಟರ್ ಇದು ಮಾಡ್ತಾರೆ.
ಅದಕ್ಕಾಗಿ ನಾವು ಆ, ಈಗ ಬಂದಾಗ ಯಾರು ಇರಲಿಲ್ಲ, ಎರಡು ಮೂರು ಕೇಸ್ ವಾಪಸ್ ಹೋದು. ನಾವು ಬೆಸತ್ ನಾವೇ ಈಗ ಸ್ಟ್ರೈಕ್ ಕೂತಿದ್ದೀವಿ.
ಅದು ಸ ಇದು ಅದು
ಒಂದೇ ಒಂದೇ ಒಂದು ಒಬ್ಬ ಡಿ ಗ್ರೂಪ್ ಒಬ್ಬರು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಸ್ಟ್ರೈಕ್ ಇಲ್ಲ, ಇದು ಅವರು ಸ್ಟಾಫ್ ಇಲ್ಲ.
ಹೌದು,
ಅದಕ್ಕಾಗಿ ನಾವೇ ಕೂತಿದ್ದೀವಿ. ಇದು ಬಗೆಹರಿದ್ರೆ ನಾವು ಹೇಳೋದಿಲ್ಲ. ಇದು ನಾಳೆ ಸಂಜೆಯಲ್ಲಿ ನಮ್ಗೆ ಒಂದು ವಾರ ಆಗಿದೆ. ಈ ಬ- ಈ ಬಗೆಹರಿದ ಹೇಳೋದಿಲ್ಲ. ಸಿಸ್ಟರ್ ಹಾಕ್ಕೊಡ್ಬೇಕು, ನಾವು ಇರ್ಬೇಕು, ಹೇಳ್ಬೇಕಷ್ಟೇ.
ಹಾಂ, ಅದೇ ಪರಿಸ್ಥಿತಿ ಎಂ ಬಿ ಎಲ್ ಒಂದು ಎರಡು ಮೂರು ನಾಲ್ಕು ಐದಾರು ಜನ ಇದ್ದಾರೆ.
ಹ್ಞೂ.
ಒಂದು ಕಟ್ ಮಾಡಿ ಮತ್ತೆ.
ಹೌದು.